ಹಾಯ್, ನಮಸ್ತೆ, welcome back to U S women's fashion. ನಾನು ಉಷಾ. ನಾನಿವತ್ತು ಯಾವ ಒಂದು ವಿಡಿಯೋ ಜೊತೆ ಬಂದಿದ್ದೀನಿ ಅಂತ ಗೊತ್ತಾದರೆ ತುಂಬ ಖುಷಿ ಪಡ್ತೀರಾ. ಹಾಗೆ ತುಂಬ ದಿನದಿಂದ ಕಾಯ್ತಾ ಇದ್ರಿ. ರೆಡಿಮೇಡ್ ಬ್ಲೌಸಸಲ್ಲಿ ನಮಗೊಂದಷ್ಟು ಎಂಬ್ರಾಯ್ಡ್ರಿ ಡಿಸೈನ್ ಇರುವಂಥದ್ದು, ಹಾಗೆ ಹಕೋಬಾ ಮೆಟೀರಿಯಲ್, ಈ ಥರದ್ದೆಲ್ಲ ಒಂದು ಸಿಲ್ಕ್ ಸ್ಯಾರೀಸ್ಗೆ ಬೇಕಾಗಿರುವಂಥ ಬ್ಲೌಸಸ್, ಎಲ್ಲ ಬ್ಲೌಸಸ್ದು ಕೇಳ್ತಾ ಇದ್ರಿ. ನಮ್ಮ ಲೇಡೀಸ್ಗೆ ಸ್ಯಾರೀಸ್ಗಿಂತ ಜಾಸ್ತಿ ಬ್ಲೌಸಸ್ಸು. ಹಾಂ, ಓಕೆ. ಹಾಗಾಗಿ ನಾನಿವತ್ತು ರೆಡಿಮೇಡ್ ಬ್ಲೌಸ್, ಅದರಲ್ಲೂ ವರ್ಕ್ ಬ್ಲೌಸು ಜೊತೆಗೆ ನಾನು ಫಸ್ಟೇ ಏನು ಹೇಳ್ತೀನಿ ಅಂತಂದರೆ, ತುಂಬ ಜನ ಕ್ವಶನ್ಸ್ ಹೇಗೆ ಅಂತಂದರೆ, ಹೇಗೆ ನಾವು ಮೆಷರ್ ಮಾಡೋದು ಬ್ಲೌಸ್ನ, ಹಾಗೆ ನಮ್ಮದು ಮೆಷರ್ಮೆಂಟ್ ಹೇಳೋದು ಹೇಗೆ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಹಾಗಾಗಿ ನಾನು ಇವತ್ತೊಂದು ಮೆಷರ್ಮೆಂಟ್ ಟೇಪ್ ಜೊತೆನೇ ಬಂದುಬಿಟ್ಟಿದ್ದೀನಿ. ಜೊತೆಗೆ ಏನಾಗುತ್ತೆ ಅಂತಂದರೆ, ರೆಡಿಮೇಡ್ ಬ್ಲೌಸ್ ಅಂದರೆ ಆಲ್ಟ್ರೇಷನ್ ಇದ್ದೇ ಇರುತ್ತೆ, ಆಯಿತಾ? ಸ್ವಲ್ಪ ಸೈಜ್ ಕಡಿಮೆ ಇರೋರು ಕೂಡ ಆಲ್ಟ್ರ್ ಮಾಡ್ಕೋಬೇಕಾಗುತ್ತೆ, ಜಾಸ್ತಿ ಬೇಕು ಅನ್ನೋರು ಕೂಡ ಒಳಗಡೆ ಏನು ಮಾರ್ಜಿನ್ ಇರುತ್ತೋ ಅದನ್ನು ಸ್ವಲ್ಪ ರಿಮೂವ್ ಮಾಡಿ, ಸ್ಟಿಚ್ ರಿಮೂವ್ ಮಾಡಿ ಆಲ್ಟ್ರ್ ಮಾಡ್ಕೊಳ್ಳೇಬೇಕಾಗುತ್ತೆ. ಕರೆಕ್ಟ್ ಸೈಜ್ಗೆ ಯಾರಿಗೂ ಬ್ಲೌಸು ಸಿಗಲ್ಲ. ಓಕೆ, ನಾನು ಅಲ್ಲೇ ಮೆನ್ಷನ್ ಮಾಡಿರ್ತೀನಿ. ಸೊ ನೋಡಿ, ಇವಾಗ ನಾನು ನಿಮಗೆ ತೋರಿಸ್ತಾ ಇರೋವಂಥದ್ದು ಒಂದು ಹಕೋಬಾ ಬ್ಲೌಸ್. ಹಕೋಬಾ ಬ್ಲೌಸ್ಗೆ ಇದೆಲ್ಲ ಹ್ಯಾಂಡ್ ವರ್ಕ್ ಅಲ್ಲ, ಮೆಷನ್ ವರ್ಕ್ ಇರುತ್ತೆ. ಬ್ಯಾಕ್ ಈ ಥರ ಡಿಸೈನ್ ಬಂದಿದೆ ನೋಡಿ. ಸೆಮಿ ಬೋಟ್ಗೆ ಈ ಥರ ನಿಮಗೆ ಸರ್ಕಲಲ್ಲಿ ಡಿಸೈನ್ ಬಂದಿದೆ. ಹಾಗೆ ಸ್ಲೀವ್ ಕೂಡ ಸ್ಲೀವ್ ಕೂಡ ನಿಮಗೆ ಈ ಥರ ಡಿಸೈನ್ ಬರುತ್ತೆ. ಫ್ರಂಟ್ ಮಾಮೂಲಿ ನಿಮಗೆಲ್ಲ ಗೊತ್ತೇ ಇದೆ, ಪ್ರಿನ್ಸ್ ಕಟ್ ಬರುತ್ತೆ, ಹಾಗೆ ವಿತ್ ಪೈಪಿಂಗ್ ಬರುತ್ತೆ. ಓಕೆ, ಇದರಲ್ಲಿ ನಿಮಗೆ ತುಂಬ ಕಲರ್ಸ್ ಇದೆ, ನಾನು ತೋರಿಸ್ತಾ ಹೋಗ್ತೀನಿ. ಬಟ್ ಇದರಲ್ಲಿ ಹೇಗೆ ಮೆಷರ್ ಮಾಡೋದನ್ನ ನಾನು ಫಸ್ಟು ಹೇಳ್ಬಿಡ್ತೀನಿ. ನೋಡಿ, ನೀವು ಮೆಷರ್ ಮಾಡಬೇಕಿದ್ರೆ ಕೆಲವೊಬ್ಬರು ಹಿಲ್ಲು ಕೂಡ ಮೆಷರ್ ಮಾಡ್ತಾರೆ. ಸೊ ಇಲ್ಲಿ ನಿಮ್ದು ಏನು ಸೈಜ್ ಇರುತ್ತೆ, ಟ್ವೆಂಟಿ ಇದೆ ಅಂತಂದರೆ ಇದನ್ನು ಡಬಲ್ ಆಗಿ ಕನ್ವರ್ಟ್ ಮಾಡ್ಕೋಬೇಕಾಗುತ್ತೆ. ಈ ಬಂದು ಬ್ಲೌಸ್ ಮೆಷರ್ಮೆಂಟ್ ಬಂದು ಫಾರ್ಟಿ ಅಂತ ನಾವು ಮೆಷರ್ ಮಾಡ್ತೀವಿ. ಓಕೆ, ನಾವು ಅದನ್ನು ಕನ್ಸಿಡರ್ ಮಾಡ್ತೀವಿ. ಹಾಗೆ ಕೆಲವೊಬ್ಬರು ಇಲ್ಲೂ ಕೂಡ ಬ್ಯಾಕ್ ಏನು ಈ ಬಟನ್ ಹತ್ರನೂ ಕೂಡ ಮೆಷರ್ ಮಾಡ್ತಾರೆ. ಸೊ ಇಲ್ಲ ಬಂದಾಗ ಸೆವೆಂಟೀನ್ ಬರುತ್ತೆ. ಸೆವೆಂಟೀನ್ ಅಂತಂದರೆ ತರ್ಟಿ ಫೋರ್ ಅಂತ ಕೂಡ ಅನ್ಕೋತಾರೆ. ಒಬ್ರೊಬ್ರು ಒಂದೊಂದು ಮೆಷರ್ಮೆಂಟಲ್ಲಿ ಹೇಳಿರ್ತಾರೆ. ಬಟ್ ನೀವು ನಿಮ್ಮದು ಎಕ್ಸಾಕ್ಟ್ ಹಳೆಯ ಬ್ಲೌಸ್ ಏನಿರುತ್ತೆ ಅದ್ರ ಮೆಷರ್ಮೆಂಟ್ ಹೇಳಿದ್ರೆ ಬೆಸ್ಟು. ಓಕೆ, ಹಾಗೆ ಇದ್ರದ್ದು ಇದು ಲೆಂತ್ ಬಂದು ನಿಮಗೆ ಫಿಫ್ಟೀನ್ ಇರುತ್ತೆ. ಬ್ಲೌಸ್ ಲೆಂತು ಫಿಫ್ಟೀನ್ ಇರುತ್ತೆ. ಸ್ಲೀವ್ ಬಂದು ಟೆನ್ ಆ್ಯಂಡ್ ಆಫ್ ಇರುತ್ತೆ. Okay, ten ten and half ಇರುತ್ತೆ. ಇದ್ರ ಮೆಷರ್ಮೆಂಟ್ ಬಂದು ಆಲ್ಮೋಸ್ಟ್ ನಾನು ತೋರಿಸುವಂಥ ಎಲ್ಲ ಬ್ಲೌಸ್ಗೂ ನಾನು ಏನು ಹೇಳ್ತೀನಿ ಅಂದರೆ thirty two to forty two ಅಂತ ಹೇಳ್ತೀನಿ. ಕೆಲವೊಂದು ಬ್ಲೌಸ್ಗೆ ಫಾರ್ಟಿ ಅಂತ ಹೇಳ್ತೀನಿ. ಏನಕ್ಕೆ ಅಂತಂದರೆ ಒಳಗಡೆ ನಿಮಗೆ ಈ ರೀತಿ ಮಾರ್ಜಿನ್ ಇರುತ್ತೆ, ಕಾಣಿಸ್ತಾ ಇರಬೇಕು. ಇಲ್ಲ, ಇದು ವೈಟ್ ಬ್ಲೌಸ್ ಆಗಿರೋದ್ರಿಂದ ನಿಮಗೆ ಸ್ವಲ್ಪ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ನಾನು ಬೇರೆ ಬ್ಲೌಸಲ್ಲಿ ತೋರಿಸ್ತೀನಿ. ಸೊ ನೋಡಿ, ನಿಮಗೆ ಈ ಥರ ಮಾರ್ಜಿನ್ ಇರುತ್ತೆ.
ಓಕೆ, ಹಾಗಾಗಿ ನೀವೇನಾದರೂ ಇನ್ ಕೇಸ್ ಇದು ಫಾರ್ಟಿ ಅಂತ ಹೇಳಿರ್ತೀನಿ ಅಂತ ಇಟ್ಕೊಳ್ಳಿ, ಫಾರ್ಟಿ ಟೂ ಅವರು ಕೂಡ ಸ್ವಲ್ಪ ಆಲ್ಟ್ರ್ ಮಾಡ್ಕೋಬೋದು, ಒಳಗಡೆ ಎಷ್ಟು ಮಾರ್ಜಿನ್ ಆಗುತ್ತೆ ಅನ್ನೋದ್ರ ಮೇಲೆ. ಸೊ ಒನ್ಸ್ ನೀವು ವಾಟ್ಸಪ್ಗೆ ನೀವು ಚ ಒನ್ಸ್ ನೀವು ಏನು ಮಾಡ್ಬೋದು ಅಂತಂದರೆ ನನಗೆ ಪೇಮೆಂಟ್ ಮಾಡೋದಕ್ಕೂ ಮೊದಲೇ ಸೈಜ್ನ ಕನ್ಫರ್ಮ್ ಮಾಡ್ಕೊಂಡು ತೊಗೊಂಡ್ರೂ ಬೆಸ್ಟು. ಓಕೆ, ಯಾಕಂತಂದರೆ ರಿಟರ್ನ್ ಆಪ್ಷನ್ ಇಲ್ಲದೆ ಇರೋದ್ರಿಂದ ಒಂದ್ಸರಿ ಕನ್ಫರ್ಮ್ ಮಾಡಿಕೊಂಡೇ ತೊಗೊಳ್ಳಿ. ಇದು ನೋಡಿ ಬ್ಲ್ಯಾಕ್ ಬ್ಲೌಸ್, ಇದರಲ್ಲಾದರೆ ನಿಮಗೆ ವರ್ಕ್ ನೀಟಾಗಿ ಗೊತ್ತಾಗ್ತಾ ಇದೆ. ನಿಮಗೆ ಇದೆಲ್ಲ ಮಿಷನ್ ಎಂಬ್ರಾಯ್ಡ್ರಿ ಆಗಿರುತ್ತೆ, ಸೆಮಿ ಬೋಟ್ ಇರುತ್ತೆ. ಬ್ಲೌಸ್ ಮೆಷರ್ ಮಾಡೋದು ಗೊತ್ತಾಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಪದೇ ಪದೇ ಎಲ್ಲರೂ ಅದೇ ಕ್ವಶನ್ ಕೇಳಬೇಡಿ. ಜೊತೆಗೆ ಕರೆಕ್ಟ್ ಸೈಜ್ ಇಲ್ಲ, ಇದು ನನಗೆ ದೊಡ್ಡದಾಯಿತು ಚಿಕ್ಕದಾಯಿತು ಅಂತ ಕೂಡ ಕಂಪ್ಲೇಂಟ್ಸ್ ಹೇಳ್ಬೇಡಿ. ರೆಡಿಮೇಡ್ ಬ್ಲೌಸ್ ಅಂತಂದರೆ ಇದು ಎಲ್ಲ ಸೈಜ್ ಅವ್ರಿಗೂ ಆಗೋ ಥರನೇ ಮಾಡಿರೋದ್ರಿಂದ ಸೊ ಅದನ್ನು ಆಲ್ಟ್ರ್ ಮಾಡ್ಕೋಬೇಕಾಗತ್ತೆ. ಓಕೆ, ಇದು ನಿಮಗೆ ಇನ್ನು ಲೈನಿಂಗ್ ಪಾರ್ಟ್ ಬಂದು ಪ್ಯೂರ್ ಕಾಟನ್ ಇರುತ್ತೆ, ಪ್ಯೂರ್ ಒರಿಜಿನಲ್ ಕಾಟನ್ ಇರುತ್ತೆ. ಆ ಕೆಲವೊಂದು ಬ್ಲೌಸ್ಗೆ ಮಾತ್ರ ಪಾಲಿಸ್ಟರ್ ಮಿಕ್ಸ್ ಇರುತ್ತೆ, ಅದನ್ನು ಕೂಡ ಹೇಳಿರ್ತೀನಿ ನಾನು. ದಯವಿಟ್ಟು ಯಾರೇ ಆದರೂ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಬಂದಮೇಲೆ ಇದು ಕಂಪ್ಲೇಂಟ್ ಇದು ಆಗಿದೆ ಹೀಗಿದೆ ಈ ಥರ ದಯವಿಟ್ಟು ಹೇಳ್ಬೇಡಿ. ಆ ರೇಟ್ ಏನಿರುತ್ತೆ ಅದು ವರ್ತ್ ಇರುತ್ತೆ. ಓಕೆ, ಇದು ನಿಮಗೆ ಫೈವ್ ಏಯ್ಟಿ ಪ್ಲಸ್ ಶಿಪ್ಪಿಂಗ್ ಇರುತ್ತೆ ಈ ಬ್ಲೌಸ್. ಓಕೆ, ಹಕೋಬಾ ಮೆಟೀರಿಯಲ್ ಇರುತ್ತೆ with lining, with machine embroidery work, ಜೊತೆಗೆ ಸೆಮಿ ಬೋಟು, ಇದೆಲ್ಲ ಬಂದು ನಿಮಗೆ five eighty rupees plus shipping ಇರುತ್ತೆ. ಓಕೆ, ಇದರಲ್ಲಿ ಕಲರ್ಸ್ ತೋರಿಸ್ತಾ ಹೋಗ್ತೀನಿ ನೋಡಿ. ಬ್ಲ್ಯಾಕ್, ವೈಟ್, ಸಿ ಗ್ರೀನ್ ಅಂತ ಕೂಡ ಹೇಳ್ಬೋದು, ಹಾಗೆ ರೆಡ್, ಯೆಲ್ಲೋ, ಗೋಲ್ಡ್ ಮತ್ತು ಪಿಂಕ್. ನಿಮಗೆ ಇಷ್ಟು ಕಲರ್ಸು ಸದ್ಯಕ್ಕೆ ಅವೈಲಬಲ್ ಇದೆ. ಜೊತೆಗೆ ಎಲ್ಲವೂ ಒಂದೊಂದೇ ಪೀಸ್ ಇದೆ. ಓಕೆ, ತುಂಬ ಪೀಸ್ ನಾನು ತರಿಸಿಲ್ಲ. ಏನಕ್ಕೆ ಅಂತಂದರೆ ಯಾರಿಗೆ ಯಾವ ಕಲರ್ಸ್ ಬೇಕಾಗುತ್ತೆ ಅಂತ ಗೊತ್ತಿಲ್ಲ. ತುಂಬ ಮೂವಿಂಗ್ ಇರೋದು ಯಾವ್ದಿರುತ್ತೆ ಅಂದರೆ ನಾನು ಪಿಂಕು, ಗೋಲ್ಡು, ವೈಟು, ಬ್ಲ್ಯಾಕು, ಇದು ನಾಲ್ಕು ಕಲರ್ಸು ತುಂಬ ಮೂವಿಂಗ್ ಇದೆ ಅಂತ ನಾನು ಅಂದ್ಕೊಂಡು ಅದನ್ನು ಜಸ್ಟ್ ಒಂದು ಕಲರಲ್ಲಿ ನಾನು ಫೋರ್ ಫೋರ್ ಪೀಸಸ್ ಮಾತ್ರ ತರಿಸಿದ್ದೀನಿ. ಇನ್ ಕೇಸ್ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಟೆನ್ ಟು ಟ್ವೆಲ್ ಡೇಸ್ ಒಳಗಡೆ ತರಿಸ್ಕೊಡ್ತೀನಿ. ಓಕೆ, ಬಟ್ ಎಲ್ಲರಿಗೂ ಸಿಗುತ್ತೆ, ಸಿಗೋದೇ ಇಲ್ಲ ಅಂತಲ್ಲ, ಎಷ್ಟು ಪೀಸಸ್ ಬೇಕಾದರೂ ಸಿಗುತ್ತೆ. ಬಟ್ ಒಂದು ten to twelve days time ಕೊಡಬೇಕಾಗುತ್ತೆ. ಓಕೆ, ಯಾರಿಗೆಲ್ಲ ಇಷ್ಟ ಆಗಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಸೊ ನೀವು ಗ್ರೂಪು ಕೂಡ ಜಾಯ್ನ್ ಆಗ್ಬೋದು. ಹಾಗೆ ನನಗೆ ಅವೈಲಬಿಲಿಟಿ ಇದೆಯಾ ಇಲ್ವಾ ಅಂತ ತಿಳ್ಕೊಂಡು ಪೇಮೆಂಟ್ ಮಾಡಿ ನಿಮ್ಮದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. Okay, thank you so much.